ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮನೆಯಲ್ಲಿ ತುಂಬ ಜಾಡು ಕಟ್ಟಿರುತ್ತೆ, ಅದು ಮತ್ತೆ ಮತ್ತೆ ಕಟ್ಟದೇ ಇರೋ ಥರ ನಾವು ಯಾವ ರೀತಿನ ಲಿಕ್ವಿಡ್ನ ರೆಡಿ ಮಾಡಿಕೊಂಡು ಹಾಕೋದು ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ನೋಡಿ, ಒಂದು ಬೌಲ್ ತಗೊಳ್ಳಿ. ನಾನು ಒಂದು ಬೌಲ್ ತಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಮತ್ತು ಒಂದೇ ಒಂದು ಕರ್ಪೂರ. ನೋಡಿ, ಅರ್ಧ ಹೋಳು ನಿಂಬೆಹಣ್ಣು ಇದ್ದರೂ ಸಾಕು. ಎಂಥದ್ದೇ ಜಾಡಿ ಒಂದು ಸರಿ ಕಟ್ಟಿದ್ರೆ ಮತ್ತೆ ಮತ್ತೆ ಅದು ಕಟ್ಟೋದೇ ಇಲ್ಲ. ಈ ಥರ ನಾವು ಲಿಕ್ವಿಡ್ನ ಮಾಡಿ ಒರೆಸೋದ್ರಿಂದ ತುಂಬ ಚೆನ್ನಾಗಿ ಇದು ರಿಸಲ್ಟ್ ಸಿಗುತ್ತೆ. ನೋಡಿ, ಆ ನಿಂಬೆಹಣ್ಣು ಅರ್ಧ ಹೋಳನ್ನ ಚೆನ್ನಾಗಿ ಹಿಂಡ್ಕೋಬೇಕು ಆ ನೀರಲ್ಲಿ. ತಣ್ಣೀರೇ ತಗೊಳ್ಳಿ, ಏನು ಬಿಸಿನೀರು ಅಂತ ಏನಿಲ್ಲ, ತಣ್ಣೀರು. ಅದಕ್ಕೆ ಒಂದು ಕರ್ಪೂರ, ಆ ಕರ್ಪೂರನ ಸಣ್ಣಗೆ ಈ ಥರ ಪುಡಿ ಮಾಡ್ಕೊಂಡು ಅದ್ರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೋಬೇಕು. ಅಂದರೆ ಅಳಿ ಅಳಿ ಏನು ಇರಬಾರ್ದು ಅದರಲ್ಲಿ, ಆ ಥರ ಚೆನ್ನಾಗಿ ಕಲಸ್ಕೊಳ್ಳಿ. ಕೈನಲ್ಲಿ ಹಿಚ್ಕಿದ್ರೇ ಸಾಕು, ಅದು ಪುಡಿ ಪುಡಿ ಥರ ಆಗುತ್ತೆ. ನೋಡಿ, ಅಲ್ಲಿ ಎಲ್ಲ ಚೆನ್ನಾಗಿ ಈ ಥರ ಕಲಸ್ಕೊಂಡು, ಈಗ ನೀವು ಧೂಳು ಎಲ್ಲ ಹೊಡೆಯೋಂಥದ್ದು ಮತ್ತು ಜಾಡು ಹೊಡೆಯೋವಂಥದ್ದು ಒಂದು ಇಟ್ಕೊಂಡೇ ಇರ್ತೀರಲ್ವ, ಕೋಲಿರುತ್ತೆ ನೋಡಿ, ಅದನ್ನು ತಗೊಂಡು ಅದಕ್ಕೆ ಒಂದು ಇವಾಗ ನಾವು ಒಂದು ಬಟ್ಟೆನ ಇದರಲ್ಲಿ ಒಂದು 5 ನಿಮಿಷ ನೆನೆಸಿ ಇಟ್ಬಿಡಿ. ಆ ಬಟ್ಟೆನ ನೆನೆಸಿ ಇಟ್ಬಿಟ್ರೆ ನೋಡಿ, ಈ ಥರ ಒಂದು ಬಟ್ಟೆ ತಗೊಂಡು ಅದರಲ್ಲಿ ಒಂದು 5 ನಿಮಿಷ ನೆನೆಸಿ ಇಟ್ಬಿಟ್ಟು ಆಮೇಲೆ ಈ ಬಟ್ಟೆನ ನೀರನ್ನ ಈ ಥರ ಹಿಂಡ್ಕೊಳ್ಳಿ. ಅಂದರೆ ಜಾಸ್ತಿ ಹಿಂಡಬಾರ್ದು, ಸ್ವಲ್ಪ ಒದ್ದೆ ಒದ್ದೆ ಥರನೇ ಇರಬೇಕು. ನೋಡಿ, ಈ ಥರ ಕೋಲು ಹೆಂಗೂ ಮನೇಲಿ ಇದ್ದೇ ಇರುತ್ತೆ ಅಲ್ವಾ, ಜಾಡೊಡಿಯೋಕ್ಕೆ ಅಂತಲೇ ಸಾಮಾನ್ಯ ಎಲ್ಲ ಮನೆಯಲ್ಲೂ ಇಟ್ಕೊಂಡೇ ಇಟ್ಟಿರ್ತೀವಿ. ಅದಕ್ಕೆ ನೋಡಿ, ಈ ಬಟ್ಟೆನ ಈ ಥರ ಸುತ್ಕೊಳ್ಳಿ. ಸುತ್ತಬಿಟ್ಟು ಚೆನ್ನಾಗಿ ಕಟ್ಟಬೇಕು. ಮತ್ತು ನಾವು ಅಲ್ಲಿ ಒರೆಸ್ಬೇಕಾದ್ರೆ ಕೆಳಗಡೆ ಎಲ್ಲ ಬೀಳಬಾರ್ದಲ್ಲ, ಹಾಗಾಗಿ ಇದನ್ನು ನೀಟಾಗಿ ಕಟ್ಕೊಳ್ಳಿ. ಈ ಥರ ಕಟ್ಟಿ ನೀವು ಮಾಡೋದ್ರಿಂದ ಮತ್ತೆ ನೆಕ್ಸ್ಟು ಜಾಡು ಹತ್ರನೂ ಸಹ ಸುಳಿಯೋದಿಲ್ಲ ಗೋಡೆಗಳ ಹತ್ರ. ಈ ಥರ ಆಗುತ್ತೆ. ಯಾಕೆ ಅಂತಂದರೆ ನಾವು ಇದರಲ್ಲಿ ನಿಂಬೆಹಣ್ಣಿನ ರಸ ಮತ್ತು ಕರ್ಪೂರ ಇದನ್ನೆಲ್ಲನೂ ಹಾಕಿರ್ತೀವಲ್ಲ, ಹಂಗಾಗಿ ಅಲ್ಲಿ ಯಾವುದೇ ಥರ ಜೇಡ ಬಲೆ, ಆ ಜೇಡ ಹುಳ ಯಾವುದು ಹತ್ರನೇ ಬರೋದಿಲ್ಲ. ನೋಡಿ, ಇಲ್ಲಿ ಯಾವ ಥರ ಕಟ್ಟಿದೆ ನೋಡಿ, ಈ ಥರ ಎಲ್ಲ ಬರೋದೇ ಇಲ್ಲ. ಈ ಥರ ಎಲ್ಲ ಮನೆಯಲ್ಲಿ ಕಟ್ಟಿತು ಅಂದರೆ ಶುಭ ಅಲ್ಲ, ಅದು ಅಶುಭ ಅಂತಲೂ ಹೇಳ್ತಾರೆ. ಹಂಗಾಗಿ ಹೆಚ್ಚಾಗಿ ಜಾಡು ಎಲ್ಲ ಮನೆಯಲ್ಲಿ ಕಟ್ಟೋ ತನಕನೂ ಬಿಟ್ಕೋಬಾರ್ದು, ನಾವು ಅವಾಗವಾಗ ಎಲ್ಲ ಕ್ಲೀನ್ ಮಾಡ್ಕೊತಾ ಇರಬೇಕು. ಹಾಗಾಗಿ ನಾನು ಅದನ್ನು ಕ್ಲೀನ್ ಮಾಡ್ತಾ ಇದ್ನಲ್ಲ ಅಂದ್ಬಿಟ್ಟು ನಿಮಗೂ ಸಹ ತೋರಿಸ್ತಾ ಇದ್ದೀನಿ. ನೋಡಿ, ನಾವು ಈ ಥರ ಲಿಕ್ವಿಡ್ನ ರೆಡಿ ಮಾಡಿಕೊಂಡು ಈ ಥರ ಕ್ಲೀನ್ ಮಾಡೋದ್ರಿಂದ ಅಂದರೆ ತುಂಬ ದಿನಗಳ ಕಾಲ ಇದ್ದರೂ ವಾಸನೆ ಹಂಗೆ ಇರುತ್ತೆ. ಮತ್ತು ಹೆಚ್ಚಾಗಿ ಜೇಡ ಹುಳ ಎಲ್ಲ ಅದು ಹತ್ರನೂ ಬರೋದಿಲ್ಲ. ಯಾಕೆ ಅಂದರೆ ಇದು ಅದರ ಸ್ಮೆಲ್ಲು ಆಗೋದಿಲ್ಲ, ಕರ್ಪೂರ ಸ್ಮೆಲ್ಲು ಮತ್ತು ನಿಂಬೆಹಣ್ಣಿನ ಸ್ಮೆಲ್ಲೆಲ್ಲ ಈ ಜೇಡ ಹುಳಗೆ ಎಲ್ಲ ಆಗೋದಿಲ್ಲ. ಹಂಗಾಗಿ ಅಲ್ಲಿ ಹೆಚ್ಚಾಗಿ ಜೇಡ ಎಲ್ಲ ಕಟ್ಟೋದಿಲ್ಲ. ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಆವಾಗವಾಗೆಲ್ಲ ಕ್ಲೀನ್ ಮಾಡ್ಕೊತಾನೂ ಇರಬೇಕಲ್ವ. ಈಗ ನಾವೇನು ಮಾಡ್ತೀವಿ ಅಂದರೆ ಬರೀ ಒಂದು ಪೊರಕೆ ತಗೋತೀವಿ, ಸುಮ್ಮನೆ ಹೊಡೆದು ಬಿಡ್ತೀವಿ. ಆ ಥರ ಹೊಡೀತು ಅಂದರೆ ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಅದಕ್ಕೋಸ್ಕರ ಅಂತಲೇ ನಾವು ಈ ಥರ ಒಂದು ಲಿಕ್ವಿಡ್ನ ಮಾಡಿನೂ ಸಹ ನಾವು ಈ ಥರ ಒರೆಸಿದ್ರೆ ತುಂಬ ದಿನಗಳ ಕಾಲ ಜೇಡರ ಬಲೆನೂ ಕಟ್ಟೋದಿಲ್ಲ, ಏನು ಸಮಸ್ಯೆನೂ ಸಹ ಆಗೋದಿಲ್ಲ. ನೋಡಿ ಅಲ್ಲಿ ಎಷ್ಟು ನೀಟಾಗಿ ವಾಶ್ ಆಗ್ತಿದೆ, ಒಂದು ಚೂರು ಅಲ್ಲಿ ಕಲೆ ಅಂಥದ್ದು ಏನೂ ಸಹ ಉಳ್ಕೊಳ್ಳೋದಿಲ್ಲ. ಹಂಗಾಗಿ ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗೂ ಇರುತ್ತೆ. ಮತ್ತು ಯಾವುದೇ ರೀತಿ ನಾವು ಹೊರಗಡೆಯಿಂದ ದುಡ್ಡು ಕೊಟ್ಟು ತಗೊಬಂದು ಬಳಸೋದ್ರ ಬದಲು ಈ ಥರ ಮನೇಲಿರೋ ಅಂಥದ್ದನ್ನೇ ನಾವು ಉಪಯೋಗಿಸ್ಕೋಬೋದು. ಅದರಲ್ಲೂ ಇವಾಗೆಲ್ಲ ಹಬ್ಬಗಳು ಹತ್ರ ಬರ್ತಾ ಇರೋದ್ರಿಂದ ಈ ಥರ ಎಲ್ಲ ಕ್ಲೀನ್ ಮಾಡೋದ್ರಿಂದ ನೋಡೋಕ್ಕೂ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಅಲ್ಲಿ ಒಂದು ಜೇಡ ಬಲೆ ಆಗಿರ್ಬೋದು, ಒಂದು ಕಪ್ಪು ಕಲೆ ಆಗಿರ್ಬೋದು, ಏನೂ ಇರೋದಿಲ್ಲ. ತುಂಬ ಚೆನ್ನಾಗಿ ವಾಶು ಆಗುತ್ತೆ. ಈ ಲಿಕ್ವಿಡ್ನ ಬಳಸಿದೀವಲ್ಲ, ಅದ್ರ ಸ್ಮೆಲ್ ಅಂತೂ ಜೇಡರ ಹುಳಕ್ಕೆ ಆಗೋದೇ ಇಲ್ಲ. ಈಗ ನಾವು ಒಂದ್ಸತಿ ಈ ಥರ ಲಿಕ್ವಿಡ್ನ ಬಳಸಿ ಮಾಡೋದ್ರಿಂದ ಮತ್ತೆ ಅದು ಹತ್ರನೂ ಸಹ ಸುಳಿಯೋದಿಲ್ಲ. ಹಂಗಾಗಿ ತುಂಬ ಚೆನ್ನಾಗಿ ಇದು ರಿಸಲ್ಟು ಸಹ ಸಿಗುತ್ತೆ. ಈ ಥರ ಲಿಕ್ವಿಡ್ನೇ ಬಳಸಿ ಯಾಕೆ ಒರೆಸ್ಬೇಕು ಅಂತಲೂ ಸಹ ನೀವು ಕೇಳ್ಬೋದು. ಯಾಕೆ ಅಂತಂದರೆ ಈಗ 15 ದಿವಸಕ್ಕೆ, ತಿಂಗಳಿಗೆಲ್ಲ ಹೆಚ್ಚಾಗಿ ಜೇಡರ್ ಬಲೆ ಕಟ್ಟುತ್ತಾನೆ ಇರುತ್ತೆ. ಈ ಥರ ನಾವು ಲಿಕ್ವಿಡ್ನ ಬಳಸಿ ಒರೆಸೋದ್ರಿಂದ ಅದು ಜೇಡರ್ ಬಲೆ ಹೆಚ್ಚು ಕಟ್ಟೋದಿಲ್ಲ. ಒಂದು 3-4 ತಿಂಗಳಿಗೂ ಅಷ್ಟು ತನಕನೂ ಬಳಕೆ ಬರುತ್ತೆ, ಕಟ್ಟೋದೇ ಇಲ್ಲ. ಯಾಕೆಂದರೆ ಇದು ವಾಸನೆ, ಕರ್ಪೂರದ ವಾಸನೆ ಆಗಿರ್ಬೋದು ಮತ್ತು ನಿಂಬೆಹಣ್ಣಿನ ವಾಸನೆ ಆಗಿರ್ಬೋದು, ಆ ಹುಳುಗಳಿಗೆ ಆಗೋದಿಲ್ಲ. ಹಂಗಾಗಿ ಅವು ಹತ್ರನೂ ಸಹ ಬರೋದಿಲ್ಲ. ತಿಂಗಳಿಗೊಂದ್ಸರಿ ನಾವು ಈ ಥರ ಮಾಡಿ ಬಳಸಿದ್ರೇ ಸಾಕು. ಹೆಚ್ಚಾಗಿ ಆ ಜೇಡ ಬಲೆ ಕಟ್ಟೋದು ಇರೋದಿಲ್ಲ, ಮತ್ತು ನಮಗೆ ಅವಾಗವಾಗ ಈ ಥರ ಕ್ಲೀನ್ ಮಾಡಬೇಕು ಅಂತ ಸಮಸ್ಯೆನೂ ಸಹ ಬರೋದಿಲ್ಲ. ಏನು ಎಲ್ಲ ಮನೇಲಿರೋವಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ರೆಡಿ ಮಾಡ್ಕೋಬೋದು. ಯಾವುದೇ ರೀತಿ ದುಡ್ಡು ಕೊಟ್ಟು ನಾವು ಹೊರಗಡೆಯಿಂದ ತಂದು ಕ್ಲೀನ್ ಮಾಡೋ ಅಂಥದ್ದು ಏನೂ ಇರೋದಿಲ್ಲ. ಹೆಂಗೂ ಎಲ್ಲ ಮನೇಲೇ ಇರುತ್ತೆ, ಆ ಕರ್ಪೂರನೂ ಇರುತ್ತೆ, ನಿಂಬೆಹಣ್ಣು ಸಹ ಇರುತ್ತೆ. ಹಂಗಾಗಿ ಈ ಥರ ಬಳಸ್ಕೊಂಡು ನಾವು ಕ್ಲೀನ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ. ನೀವೊಂದ್ಸರಿ ಟಿಪ್ಸ್ನ ಫಾಲೋ ಮಾಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.